ಒಂದ್ ಸ್ವಲ್ಪ ಇರ್ಲಿ, ಇಲ್ಲೇ ಸೂಜಿ ಹಾಕೈತಿ.
ಹಲೋ, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಇದ್ರಿ ಅಂತ ಅನ್ಕೊಂಡೀನಿ. Welcome back to Uttara kannadati Anusha YouTube channel. ಇವತ್ತಿನ ನಾನು ಏನು ಬ್ಲಾಗ್ ಮಾಡತ್ತೀನಿ ಅಂತಂದ್ರೆ, ತಮ್ಮಲೈನ್ ನೋಡ್ಕೊಂಡು ಬಂದಿರ್ತೀರಿ ಏನು ಅಂತ ಹೇಳಿ. ಸೊ 5 ಮಂತ್ಸ್ ಆದಮೇಲೆ ನಾ ಈ ಬ್ಲಾಗ್ ಮಾಡತ್ತೀನಿ. ಯಾಕೆ ಅಂತಂದ್ರೆ ಅವಾಗೆಲ್ಲ ಟೈಮ್ ಸಿಗ್ತಿರ್ಲಿಲ್ಲ ಕರೆಕ್ಟಾಗಿ. ಭಾಳ ಅಂದ್ರೆ ಬೇಬಿದು ಕ್ಯಾಪ್ಚರ್ ಮಾಡ್ತಿದ್ದೆ ಅಷ್ಟೆ. ಸೊ ಪರ್ಟಿಕ್ಯುಲರಾಗಿ ನಾನು ಡೆಲಿವರಿ ಟೈಮ್ನಾಗೂ ನಾನು ಮಾಡೋಕ್ಕಾಗಲಿಲ್ಲ. ಬಟ್ ನಂದ ಮಾಡಿದ್ಲು ವಿಡಿಯೋಸ್. ಬಟ್ ಪಾಪ ಆಕಿ ಬ್ಲಾಗ್ ಹಾಕ್ಬೇಕಂತ ಹೇಳಿ ತನಗೆ ಮಾಡ್ಕೊಂಡಿದ್ಲು. ಬಟ್ ನೀನ ಮಾಡಿಬಿಡ ಬ್ಲಾಗ್ ಅಂತ ಹೇಳಿ ಅವನ್ನೆಲ್ಲ ವಿಡಿಯೋಸ್ ನನಗೆ ಕಳ್ಸಾಳ. ಸೊ ಅದಕ್ಕೆ ನಾ ಈ ಬ್ಲಾಗ್ ಮಾಡೋನು. ನಂದು ಎಕ್ಸ್ಪೀರಿಯನ್ಸ್ ಏನೇನಾಗಿತ್ತು ಡೆಲಿವರಿ ಟೈಮ್ನಾಗ, ನಾ ಎಷ್ಟು ಭಯ ಪಟ್ಟಿದ್ದೆ, ಎಷ್ಟು ಹ್ಯಾಪಿ ಇತ್ತು, ಎಷ್ಟು ದುಃಖ ಇತ್ತು, ಆ ಸಿಚುವೇಶನ್ ಹೆಂಗಿರ್ತೈತಿ ಅಂತ ಹೇಳಿ ನಿಮ್ಗೆ ತಿಳಿಸ್ಕೊಡತ್ತೀನಿ. ಯಾಕಂತಂದ್ರೆ ಎಲ್ಲಾರ್ದು ಒಂದೊಂದು ಥರ ಡೆಲಿವರಿ ಆಗಿರ್ತೈತಿ. ಸೊ ಅದಕ್ಕೆ ನಂದು ಒಂದು ಯಾವ ಥರ ಆಗೈತಿ ಅಂತೇಳಿ ಎಕ್ಸ್ಪೀರಿಯನ್ಸ್ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಯಾಕೆ ಇಷ್ಟು ಎಕ್ಸೈಟ್ಮೆಂಟ್ನಾಗ ಅಂದ್ರೆ, ಆ ಕ್ಷಣ ನೆನೆಸ್ಕೊಂಬಿಟ್ರೆ ಒಂದು ಈ ಕಡೆ ಭಯ ಬರ್ತೈತಿ, ಈ ಕಡೆ ಹ್ಯಾಪಿನೆಸ್ ಅನಿಸ್ತೈತಿ, ಅಷ್ಟು ದುಃಖನೂ ಆಗತ್ತೆ. ಸೊ ಅದಕ್ಕೆ ಯಾಕಂದ್ರೆ ಫಸ್ಟ್ ಟೈಮ್ ನಂದು ಡೆಲಿವರಿ ಆಗಿದ್ದು. ಸೊ ಅದಕ್ಕೆ ಇದು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಇರೋದಕ್ಕೆ ಡೆಲಿವರಿದು ಯಾವ್ದಾತು, ನಾರ್ಮಲ್ ಆತು, ಸಿಸ್ರಿನ್ ಆತು, ಏನಾತು ಅಂತಂದು ನಿಮ್ಗೆ ಹೇಳ್ತೀನಿ. ಯಾಕಂತಂದ್ರೆ ಎಲ್ಲರಿಗೂ ನಾರ್ಮಲ್ ಆಗಬೇಕು ಅಂತನ ಬಯಸ್ತಾರೆ. ಯಾಕಂತಂದ್ರೆ ಅದು ಎಷ್ಟೇ ಪೇನ್ ಇದ್ರೂ ತಡ್ಕೊಂಡು ನಾರ್ಮಲ್ ಆದ್ರೆ ಬಾಡಿ ಎಲ್ಲ ಒಂದು ಸ್ವಲ್ಪ ಅಷ್ಟು ಇದಾಗುತ್ತೆ, ಆ್ಯಕ್ಟಿವ್ ಇರುತ್ತೆ ಅಂಥೇಳಿ ಅನ್ಕೊಂತಾರೆ. ಇಲ್ಲ ಸಿ ಸೆಕ್ಷನ್ ಆದ್ರೂ ಹೊಟ್ಟೆ ಉಳಿತ ಅದು ಇದು ಅಂಥೇಳಿ ಅನ್ಕೊಂತಾರೆ. ಬಟ್ ಹಾಗೇನೂ ಇರುವುದಿಲ್ಲ ಹೇಳ್ಬೇಕಂದ್ರೆ ಸಿ ಸೆಕ್ಷನಿಗೆ, ನಾರ್ಮಲ್ ಸೆಕ್ಷನಿಗೆ. ಸೊ ನಾರ್ಮಲ್ ಯಾವ ಥರ ಅಂತಂದ್ರೆ ಮೊದ್ಲು ಪೇನ್ ಇರ್ತೈತಿ, ಆ ಪೇನ್ ಆದಮೇಲೆ ಡೆಲಿವರಿ ಆಗುತ್ತೆ. ಈ ಸಿ ಸೆಕ್ಷನ್ ಹೆಂಗೆ ಅಂತಂದ್ರೆ ಆಗ ಸಡನ್ನಾಗಿ ಕೊರೆದ ಇದು ಮಾಡಿ ತೆಗೆದು ಬಿಡ್ತಾರೆ. ಸೊ ಅದಕ್ಕೆ ನನ್ಗೆ ಕಂಪ್ಯಾರಿಸಮ್ ಮಾಡಿ ನಾ ಹೇಳೋ ಪ್ರಕಾರ ನಂದು ಏನಾಗಿತ್ತು ಅಂತಂದ್ರೆ ಸಿ ಸೆಕ್ಷನ್ ಆಗಿತ್ತು. ಯಾಕಂದ್ರೆ ಮೊದ್ಲು ಡಾಕ್ಟ್ರ್ ನಂಗೆ ಹೇಳ್ಬಿಟ್ಟಿದ್ರೆ ಸಿ ಸೆಕ್ಷನ ಮಾಡೋದು ಅಂತ ಹೇಳಿ. ಯಾಕಂತಂದ್ರೆ ನಂದು ಈಗ ನೀವು ಲಾಸ್ಟ್ ಬ್ಲಾಗ್ನಾಗ ನಾನು ನೀವು ನೋಡ್ಕೊಂಬಂದಿರ್ಬೋದು, ಅದ್ರೊಳಗೆ ನಾ ಹೇಳೇನಿ ಯಾಕೆ ಅಂತಂದು. ಸೊ ಅವೆಲ್ಲ ರೀಸನ್ಸ್ ಇರೋದಕ್ಕೆ ಡಾಕ್ಟ್ರ್ 1 ವೀಕ್, ಹಾಂ, 1 ವೀಕ್ ಬಿಫೋರ್ ಅನ್ಸುತ್ತೆ ನನಗೆ. 1 ವೀಕ್ ಬಿಫೋರ್ ನಂಗೆ ಏನಾಗ್ಬಿಟ್ಟಿತ್ತು ಅಂತಂದ್ರೆ ಬೇಬಿ ಮೂಮೆಂಟ್ ಆಗಿರಲಿಲ್ಲ. ಒಂದು ಸೆಕೆಂಡ್ ನಂಗೆ ಹೆಂಗೆ ಆಗಿತ್ತು ಆ ಸಿಚುವೇಶನ್ನಾಗ ಅಂತಂದ್ರೆ, ಈ ಕಡೆ ಹೇಳ್ಬೇಕು, ಯಾಕಂದ್ರೆ ನಮ್ಮ ಮನ್ಯಾಗ ಮೊದ್ಲು ನಮ್ಮ ಮಮ್ಮಿ ಭಾಳ ಸೆನ್ಸಿಟಿವ್. ಸೊ ಎಲ್ಲರೂ ನಮ್ಮ ಸೈಡೆಲ್ಲ ಊಟಕ್ಕೆ ಕರೆದಿರ್ತಾರೆ ಇಲ್ಲೆಲ್ಲ. ಸೊ ಒಂದು ಮನೆಗೆ ಹೋಗಿ ಊಟ ಮುಗಿಸ್ಕೊಂಡು ಬಂದಿದ್ದೆ, ಬಂದು ಕುಂತಿದ್ದೆ. ಫುಲ್ ಒಂದು 3 ಅವರ್ಸ್ 4 ಅವರ್ಸ್ ನೋಡತ್ತೀನಿ, ಮೂಮೆಂಟ್ ಆಗತ್ತಿಲ್ಲ ಬೇಬಿ. ಸೊ ಅದಕ್ಕೆ ಮೂಮೆಂಟ್ ಆಗತ್ತೆ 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 ಅಂದ್ಕೊಂಡು ನಮ್ಮ ಮಮ್ಮಿಗೆ ಹೇಳಿರಲಿಲ್ಲ ನಾನು. ಆಮೇಲೆ ಆಗಲೇ ಇಲ್ಲ. ಸೊ ಮೂಮೆಂಟ್ ಆಗ್ಲಾರ್ದಕ್ಕೆ ನಾ ಸಡನ್ನಾಗಿ ನಡಿ ಹಂಗಂದ ಮಾಮ ಆಗ ಬಂದಿದ್ರು ಪಾಪ, ಅವ್ರದ್ದು ಏನೋ ಕೆಲ್ಸ ಇತ್ತಂತ ಹೇಳಿ ಬಂದರು. ಬಟ್ ಸಡನ್ನಾಗಿ ನನ್ನ ಪಾಪ ನಂದು ಮೂಮೆಂಟ್ ಆಗತ್ತಿಲ್ಲ ಅಂದ ತಕ್ಷಣ ಹಾಸ್ಪಿಟ್ಲಿಗೆ ಹೋದ್ವಿ. ಹೋದ ತಕ್ಷಣ ಮೇಡಮ್ ಎಲ್ಲ ಸ್ಕ್ಯಾನಿಂಗ್ ಗೀನಿಂಗ್ ಏನೇನೈತೆ ಎಲ್ಲ ಪ್ರೊಸೆಸ್ ಮಾಡಿದರು. ಅದೆಲ್ಲ ಆದಮೇಲೆ ಬಟ್ ಹಾರ್ಟ್ ಬೀಟ್ ಮತ್ತು ಮೂಮೆಂಟ್ ಅಲ್ಲಿ ಹೋದ ತಕ್ಷಣ ಸ್ಟಾರ್ಟ್ ಆಗಿಬಿಡುತ್ತೆ. ಮೇಡಮ್ ಅದು ಸ್ಮೈಲ್ ಕೊಟ್ಟು ನಗಾಕತ್ರ ನೋಡಿ ಮೂಮೆಂಟ್ ಆತು ಅಂತ ಹೇಳಿ. ಸೊ ನಮ್ಗೆ ಹೆಂಗೆ ಆಗತ್ತಿತ್ತು ಅಂದ್ರೆ ಮ್ಯಾಲೆ ನನಗೆ ಫೀಲ್, ಒಳಗೆ ಫೀಲೂ ಆಕತ್ತಿದ್ದಿಲ್ಲ, ಮ್ಯಾಲೂ ಫೀಲ್ ಆಗಕತ್ತಿದ್ದಿಲ್ಲ ನನಗೆ. ಸೊ ಬಟ್ ಅವ್ರ ಸ್ಕ್ಯಾನ್ ಇದ್ರೊಳಗೆ ಮಾತ್ರ ಮೂಮೆಂಟ್ ಎಲ್ಲ ನಾರ್ಮಲ್ ಇತ್ತು. ಸೊ ಹಾಗಾಗಿ ಮೇಡಮ್ ಇನ್ನೊಂದು ಸ್ವಲ್ಪ ಅಂದ್ರೆ 36 ವೀಕ್ಸಿಗೆ ನಂಗೆ ಆ ಥರ ಆಗಿತ್ತು. ಸೊ ನೆಕ್ಸ್ಟ್ ಇನ್ನೇನು ಪ್ರೀ ಮೆಚೂರ್ ಅಂದ್ರೆ 37 ವೀಕ್ಸ್ ಒಳಗೆ ಮಾಡಂಗಿಲ್ಲ ಯಾರು ಡಾಕ್ಟ್ರ್ ಆದರೂ. 37 ವೀಕ್ಸ್ ಆದಮೇಲೆ ಮಾಡೋಣ, ಆ ವೀಕ್ ನೀ ಯಾವ್ದಾರ ಒಂದು ಡೇಟ್ ಸೆಲೆಕ್ಟ್ ಮಾಡ್ಕೊಂಡು ಬಾ ಅಂತಂದಿದ್ರು. ಸೊ ಅದಕ್ಕೆ ನಾನು ಯಾವ ಡೇಟ್ ಅಂತ ಹೇಳಿ ಅಂದ್ಕೊಂಡು, ನೀವು ಲಾಸ್ಟ್ ಎಲ್ಲ ನಂದು ದಸರಾ ಬ್ಲಾಗ್ ನೋಡಿರ್ಬೋದು ಲಾಸ್ಟ್ ಇಯರಿಂದ, ಯಾವ ಥರ 9 ಸೀರೆ ಉಟ್ಕೊಂಡು ಮಾರ್ನಿಂಗ್ ಎದ್ದು ಎಲ್ಲ ಹೋಗಿ. ಇದನ್ನ ಯಾಕೆ ನಾನು ನಿಮ್ಗೆ ಹೇಳತ್ತೀನಿ ಅಂದ್ರೆ ದಸರಾ ಟೈಮ್ನಾಗ ನಾನು ಡೆಲಿವರಿ ಮಾಡ್ಕೊಂಡಿದ್ದೆ. ಸೊ ಹೋದ ದಸರಾ ಹಂಗಿತ್ತು ನಂದು. ಈ ದಸರಾ ಎಲ್ಲ ಬರೀ ಹಾಸ್ಪಿಟ್ಲ ಅದು ಇದು ಇತ್ತು. ದೇವ್ರ ಪುಣ್ಯದಿಂದ, ದುರ್ಗಾಂಬೆ ದೇವರಿಂದ ನನಗೆ ಅವತ್ತು ದಶಮಿ ದಿವಸ, ದುರ್ಗಾಷ್ಟಮಿ, ಹಾಂ ದಶಮಿ, ದುರ್ಗಾಷ್ಟಮಿ ಫಸ್ಟ್ ಇತ್ತು, ಸೆಕೆಂಡ್ ದಶಮಿ ಇತ್ತು, ವಿಜಯದಶಮಿ ಇತ್ತು. ಸೊ ಅದಕ್ಕೆ ನಾನು ಸೆಕೆಂಡ್ ಚೂಸ್ ಮಾಡಿದ್ದೆ. ಮೇಡಮ್ ನಂಗೆ ಡಾಕ್ಟ್ರ್ ನಮ್ಮ ನೈನಾ ಮೇಡಮ್ ಕಾಮಿಡಿ ಮಾಡತ್ತಿದ್ರು, ಸೆಕೆಂಡ್ ಬೇಡ, ಯಾಕಂದ್ರೆ ರಜೆ ಇರ್ತೈತಿ ಅವತ್ತು, ಗಾಂಧಿ ಜಯಂತಿ ಪ್ಲಸ್ ಅವತ್ತು ವಿಜಯದಶಮಿ ಎಲ್ಲ ಫುಲ್ ಮಿಕ್ಸ್ ಇತ್ತು. ಸೊ ಹ್ಯಾಪಿ ಅಂದ್ರೆ ಹ್ಯಾಪಿ ಆ ಡೇಟ್ ಚೂಸ್ ಮಾಡೋಕೆ. ಹಂಗೆ ನಮ್ಮ ಮಾವಾರ ಆತು, ನಮ್ಮ ಮಮ್ಮಿ ಆತು, ಎಲ್ಲ ಕಡೆ ಕೇಳಿದ್ರೆ ಸೆಕೆಂಡ್ ಬೆಸ್ಟ್ ಐತಿ ಅಂತ ಹೇಳಿದ್ರು. ಸೊ ಅದಕ್ಕೆ ಸೆಕೆಂಡ್ ಡೆಲಿವರಿ ಮಾಡಿಸ್ಕೊಳ್ಳೋನು ಅಂತ ಹೇಳಿ ಫಸ್ಟಿಗೆ ಎಲ್ಲಿ ಹೋಗಿದ್ದೆ ಅಂತಂದ್ರೆ, ಯಾಕಂದ್ರೆ ನಾನು ಹುಬ್ಳ್ಯಾಗೆ ಇದ್ದೆ ನಮ್ಮ ಮಾಮಾರ ಮನ್ಯಾಗನ ಒಂದು ವಾರ. ಯಾವಾಗ ಅದು ಮೂಮೆಂಟ್ ಎಲ್ಲ ಆಗಲಿಲ್ಲ, ಟ್ರಾವೆಲ್ ಮಾಡಬೇಡ ಅಂತ ಹೇಳಿದ್ರು. ಸೊ ಅದಕ್ಕೆ ಅಲ್ಲೇ ಸ್ಟೇ ಆಗಿದ್ದೆ. ಸೊ ಹಾಗಾಗಿ ನಾನು ಫಸ್ಟ್ ಹೋಗಿದ್ದೆ ನಾನು ಸಾಯಿಬಾಬನ ಟೆಂಪಲ್, ಯಾಕಂದ್ರೆ ನಾನು ಸಾಯಿಬಾಬನ ಭಾಳ ನಂಬ್ತೀನಿ. ಸೊ ನಾ ಡಿಲೆವರಿ ಆಗುವಾಗೂ ನಾ ಸಾಯಿಬಾಬನ ಅಲ್ಲಿ ರೂಮಿಗೆ ಒಯ್ದಿದ್ದೆ, ಯಾಕಂದ್ರೆ ನಂಗೆ ಸಾಯಿಬಾಬನ ಮೂರ್ತಿ ಯಾವಾಗಲೂ ಇರಬೇಕು. ಸೊ ಅದಕ್ಕೆ ಅದಾದಮೇಲೆ ಸಾಯಿಬಾಬನ ಟೆಂಪಲಿಗೆ ಹೋದೆ. ಸಾಯಿಬಾಬನ ಟೆಂಪಲ್ನಾಗ ಹೋದ ತಕ್ಷಣ ಅವತ್ತು ವಿಜಯದಶಮಿ ಅಲ್ವಾ, ಸೊ ಅದಕ್ಕೆ ಏನು ಮಾಡಿದ್ರು ಅಂತಂದು ಫುಲ್ ಡೆಕೋರೇಷನ್ ಮಾಡಿದ್ರು, ಮಸ್ತ್ ಅಂದ್ ಮಸ್ತ್ ಡೆಕೋರೇಷನ್ ಮಾಡಿದ್ರು. ನಂಗೆ ಅಲ್ಲೇ ಅದನ್ನ ನೋಡಿ ಒಂಥರ ಖುಷಿ ಆಗಿಬಿಡುತ್ತೆ.
ಬಿಗ್ನಿಂಗನ ಪಾಸಿಟಿವ್ ಆಗಿ ಇದು ಮಾಡ್ತೆ. ಯಾಕಂದ್ರೆ ಮಾರ್ನಿಂಗನ 7:30 ಬಂದುಬಿಡ್ರಿ ಅಂತ ಹೇಳಿದ್ರು. 7:30 ಎಕ್ಸಾಕ್ಟಾಗಿ ನಾವು ಹಾಸ್ಪಿಟ್ಲಿಗೆ ಹೋದ್ವಿ. ಅಲ್ಲೇ ಹಾಸ್ಪಿಟ್ಲ್ ಹತ್ರನೇ ಇರೋದು ಸಾಯಿಬಾಬಾ ಟೆಂಪಲ್. ಯಾವ ಹಾಸ್ಪಿಟ್ಲ್ ಅಂತಂದ್ರೆ ಎಳಮಲಿ ಹಾಸ್ಪಿಟ್ಲ್. ನೈನಾ ಮೇಡಮ್ ಅಂತ ಹೇಳಿ ಭಾರಿ ಅಂದ್ರೆ ಭಾರಿ ಬೆಸ್ಟ್ ಅದಾರ. ಏನೋ ಡೌಟ್ ಇದ್ದರು ಏನೇ ಇದ್ದರು ನಾ ಅವ್ರನ್ನ ಸಜೆಷನ್ ಮಾಡೀನಿ. ಈಗ ನಮ್ಮ ಫ್ರೆಂಡು ಒಬ್ಬರಲ್ಲೇ ಡೆಲಿವರಿ ಮಾಡಿಸ್ಕೊಂಡ್ರು, ಅವ್ರಿಗೂ ಅಲ್ಲೇ ಸಜೆಷನ್ ಮಾಡಿದ್ದೆ ನಾನು. ಸೊ ಅದಕ್ಕೆ ಅವ್ರಿಗೂ ಬೆಸ್ಟ್ ಅನಿಸೈತಿ. ಆಮೇಲೆ ಈಗ ನೆಕ್ಸ್ಟ್ ಅಲ್ಲಿ ಹೋಗಿ ಆದಮೇಲೆ ಹೋಗುಣ ಹೋಗುಣ ನಮ್ಮ ಹಸ್ಬೆಂಡ್ ಬಂದ್ರೆ, ನಮ್ಮ ಪಪ್ಪ ನಮ್ಮ ಮಮ್ಮಿ ಎಲ್ಲರೂ ಬಂದ್ರೆ 10:30ಗೆ, ಹಾಂ 10 ಗಂಟೆ 10:30 ಸುಮಾರು ನನ್ನ ಕರ್ಕೊಂಡು ಹೋಗ್ಬಿಟ್ರು. ಸಡನ್ನಾಗಿ ಬಂದ್ರೆ ಬರ್ರಿ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಟ್ರು. ನಮ್ಮ ಹಸ್ಬೆಂಡ್ ನಮ್ಮ ಪಪ್ಪ ಕೆಳಗೆ ಹೋಗ್ಬಿಟ್ಟಿದ್ರು ಅಷ್ಟೊತ್ತಿಗೆ. ಕೆಳಗೆ ಹೋಗ್ಬಿಟ್ಟಿದ್ರು. ನಂಗೆ ಹಸ್ಬೆಂಡ್ ನೋಡ್ಬೇಕು ನೋಡ್ಬೇಕು ನೋಡ್ಬೇಕು, ಒಳಗೆ ಹೋಗಿಂತ ಮುಂಚೆ ನೋಡೇ ಹೋಗ್ಬೇಕು ಅಂತೇಳಿ ಅನ್ಕೊಳತ್ತಿದ್ದೆ. ಸೊ ಅಷ್ಟೊತ್ತಿಗೆ ಅವ್ರು ಬಂದ್ರೆ ಈಗೂ ಸದ್ಯಕ್ಕೆ ಅದು ನೆನೆಸ್ಕೊಂಡ್ರೆ ಈ ಕಡೆ ಕಣ್ಣಾಗ ನೀರು ಬರ್ತೈತಿ, ಈ ಕಡೆ ಖುಷಿನೂ ಆಕೈತಿ. ಹಂಗಾದ ತಕ್ಷಣ ಹಸ್ಬೆಂಡ್ ಅವರು ಕಣ್ಣಾಗ ನೀರು ಬಂತು ಅಳಾಕತ್ರ, ನಾನು ಸಡನ್ನಾಗಿ ಅಳಾತ್ತೆ. ಸೊ ಅದಾದ್ಮೇಲೆ ಒಳಗೆ ನರ್ಸ್ ಹೇಳತ್ತಿದ್ರು, ಎಷ್ಟು ಇಷ್ಟಪಡ್ತಾರೆ ರೀ ನಿಮ್ಗೆ ನಿಮ್ಮ ಹಸ್ಬೆಂಡ್ ಅಂಥೇಳಿ. ನಿಜ ಹೇಳ್ಬೇಕಂದ್ರೆ ನಾನು ಪವನನ್ನು ಪಡಿಬೇಕಂತಂದ್ರೆ ಭಾಳ ಪುಣ್ಯ ಮಾಡೇನಿ. ಹಂಗೆ ಈ ಕಪಲ್ಸ್ ಅಂದಮೇಲೆ ಒಂದು ಮಾತು ಬರ್ತಿರ್ತಾವೆ, ಒಂದು ಮಾತು ಹೋಗ್ತಿರ್ತಾವೆ. ಬಟ್ ಇಷ್ಟು ದಿನ ಆದ್ರೂ ಟಚ್ ವುಡ್, ಇಷ್ಟು ದಿನ ಆದರೂ ನಾವು ಹಂಗೆ ಇದು ಮಾಡಿಕೊಂಡು ಭಾರಿ ಬೆಸ್ಟ್ ಬಾಂಡಿಂಗ್ ನಮ್ಮಿಬ್ಬರದು. ಸೊ ಅದಕ್ಕೆ ಅದಾದ್ಮೇಲೆ ಅವ್ರಿಗೂ ಖುಷಿ ಆಯ್ತು. ಸೊ ಅಲ್ಲಿ ಹೋದ್ಮೇಲೆ ಹೋಗಿ ಒಂದು ಬೆಡ್ ಮೇಲೆ ಹಿಂಗೆ ಫುಲ್ ಮನ್ಗಿಸ್ತಾರೆ, ಆ ಕಡೆ ಈ ಕಡೆ ಎಲ್ಲ ಹಿಂಗೆ ಕೈ ಹಾಕಿ, ಯಾಕಂದ್ರೆ ಇದು ಕೊಟ್ಟಿರ್ತಾರೆ ನಂಗೆ. ನಾ ಏನಪ್ಪ ಎಲ್ಲೋ ಬಂದೆನ ಅಂತೇಳಿ ಹಿಂಗೆ ಅನ್ಸಾತಿತ್ತು. ಬಟ್ ಫೀಲ್ ಒಳಗೆ ಹ್ಯಾಪಿ ಇತ್ತು, ನನ್ನ ಪಾಪು ನನ್ನ ಕೈಯಾಗ ಬರ್ತೈತಿ ಅಂತೇಳಿ. ಸೊ ಸಡನ್ನಾಗಿ ಅಲ್ಲಿ ಮ್ಯಾಲೆ ನೋಡ್ತೀನಿ, ಗಣೇಶಂದು ಎಷ್ಟು ಮಸ್ತ್ ಬ್ಲ್ಯಾಕ್ ಕಲರ್ ಮೂರ್ತಿ ಇಟ್ಟಾರ ಒಳಗೆ ಆಪ್ರೇಷನ್ ಥಿಯೇಟ್ರ್ ಒಳಗೆ. ಅದನ್ನು ನೋಡಿದ ತಕ್ಷಣ ನಂಗೆ ಖುಷಿ ಆಗಿಬಿಡ್ತೈತಿ, ಓ ಗಣಪತಿ ಅಂತೇಳಿ ಗಣೇಶ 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 ಅಂದ್ಕೊಂಡು ಆ ಈ ಮಂತ್ರ ಹೇಳ್ಕೊಂಡು, ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೇ ಪರತ ಕೇಶನಾಶಾಯ ಗೋವಿಂದಾಯ ನಮೋ ನಮಃ ಅಂತೇಳಿ ಇದು ನಾನು ಪ್ರೆಗ್ನೆಂಟ್ ಟೈಮ್ನ್ಯಾಗ ಕಲ್ತಿದ್ದ ಮಂತ್ರ. ಯಾಕಂದ್ರೆ ನಾವು ಸ್ವಾಮೀಜಿ ಇರೋದಕ್ಕೆ ಒಂದು ಸ್ವಲ್ಪ ಜಂಗಮರು ಇರೋದಕ್ಕೆ ನಾವು ಒಂದು ಸ್ವಲ್ಪ ಮಂತ್ರ ಗಿಂತ್ರ ಅದು ಇದು ಒಂದು ಸ್ವಲ್ಪ ಕಲಿತಿರ್ತೀವಿ. ಸೊ ಅದಕ್ಕೆ ಆ ಖುಷಿ, ಆ ಮೂಮೆಂಟ್ ಹೆಂಗಿತ್ತು ಅಂತಂದ್ರೆ, ಅನಸ್ತೇಶ ಕೊಟ್ಟರು. ಅನಸ್ತೇಶ ಕೊಡ್ಬೇಕಾದ್ರೆ ಫುಲ್ ಫ್ರಂಟ್ ಬಗ್ಬೇಕಾಗತ್ತೆ. ಸೊ ಅದು ಬಗ್ಗಿದ ತಕ್ಷಣ ಒಬ್ರು ಅನಸ್ತೇಶ ಕೊಡಾಕಂತನೂ ಒಬ್ರು ಡಾಕ್ಟ್ರನ್ನ ಕರೆದಿರ್ತಾರೆ. ಅವ್ರು ಕೊಟ್ಟರು, ಭಾಳ ಪೇನ್ ಆತು ಒಂದು ಸೆಕೆಂಡ್. ಕೊಟ್ಟ ತಕ್ಷಣ ಬಾಡಿ ಫುಲ್ಲು ಕೆಳಗಡೆದೆಲ್ಲ ಫ್ರೀಸ್ ಆಗಿಬಿಡ್ತು. ಫ್ರೀಸ್ ಆದ ತಕ್ಷಣ ಮನ್ಗಸ ಬಿಟ್ರು. ಮನ್ಗಸಿ ಒಂದು ಅಟ್ಲೀಸ್ಟ್ ಒಂದು 10 ಮಿನಿಟ್ಸ್ ಇರ್ಬೋದು ಅನ್ಸುತ್ತೆ. 10 ಮಿನಿಟ್ಸ್ನಾಗ ಆಗಲೇ ಕೊರ್ದ ಬಿಟ್ರು. ಅದು ಹೆಂಗೆ ಕೊರೆದ್ರು ಏನು, ಅಲ್ಲಿ ಫುಲ್ ಬ್ಲ್ಯಾಂಕ್ ಆಗಿಬಿಟ್ಟೆ. ಬಟ್ ಅವ್ರು ಏನು ಮಾಡಾತಿದ್ರಂತೆಲ್ಲ ಕಾಣತಿತ್ತು. ಸೊ ಹೊಲಿಗೆ ಹಾಕೋದು ಎಲ್ಲ ಏನೇನು ಸ್ಟಿಚ್ ಬೇಬಿ ತೆಗೆದ್ರು ಅಳಾತು.
ಆ ಮೂಮೆಂಟ್ ನಂಗೆ ನೆನೆಸ್ಕೊಂಡ್ರೆ ಈಗೂ ಸದ್ಯಕ್ಕೆ ಇದು ಅನಿಸ್ತೈತಿ. ಹೊರಗಡೆ ಯಾವ್ಯಾವ ಥರ ಯಾರ್ಯಾರೆಲ್ಲ ಏನೇನು ರಿಯಾಕ್ಷನ್ ಮಾಡಾತಿದ್ರು ಅಂತ ಹೇಳಿ ನೋಡ್ಕೊಂಬರ್ರಿ. ಯಾಕಂದ್ರೆ ಹೊರಗಡೆನೂ ಯಾವ ಥರ ಎಲ್ಲ, ಯಾಕಂದ್ರೆ ನಮ್ಮ ಮಮ್ಮಿ, ನಮ್ಮ ಹಸ್ಬೆಂಡ್ ಆಲ್ಮೋಸ್ಟ್ ಎಲ್ಲರೂ ಬಂದಿದ್ರು. ನಮ್ಮ ಮಾಮ, ನಮ್ಮ ಮಾಮಿ, ನಮ್ಮ ಅವನೀಶ್ ಎಲ್ಲರೂ ಬಂದಿದ್ರು. ಸೊ ನಂಗೆ ಅದೊಂದು ಖುಷಿ. ಸೊ ಆ ವಿಡಿಯೋಸ್ ಎಲ್ಲ ನೋಡ್ಕೊಂಬರ್ರಿ ಈಗ.
ನೋಡ್ರಿ, ಅವತ್ತಿಂದ ಮಾರ್ನಿಂಗ್ ಟಮ್ಮಿ ಫೀಲ್ ಮಾಡ್ಕೊಳತ್ತಿದ್ದೆ, ಯಾಕಂದ್ರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಟಮ್ಮಿ ಇರಲ್ಲ. ಸೊ ಅದಕ್ಕೆ ಅದಾದಮೇಲೆ ಅಲ್ಲಿಂದ ನಾನು ಸಾಯಿಬಾಬನ ಟೆಂಪಲಿಗೆ ಬಂದೆ. ಯಪ್ಪ, ಸಾಯಿಬಾಬಾಗ ಅದನ್ನ ಬೇಡ್ಕೊಳತ್ತಿದ್ದೆ. ಆಮೇಲೆ ಆ ಹೂವಿನ ಡೆಕೋರೇಷನ್ ಎಲ್ಲ ನೋಡಂತೂ ಸಿಕ್ಕಾಪಟ್ಟೆ ಹ್ಯಾಪಿ ಆಗಿಬಿಡ್ತು ನಂಗೆ. ಸೊ ಅದಕ್ಕೆ ಯಾಕಂದ್ರೆ ನಾನು ಭಾಳ ಅಂದ್ರೆ ಭಾಳ ಇಷ್ಟಪಡೋ ಗಾಡ. ಸೊ ಬ್ಲೆಸ್ಡಿಂದ ನಂಗೆ ಚಲೋ ಹೆಲ್ದಿ ಬೇಬಿ ಆಗಲಿ ಅಂತ ಹೇಳಿ ಬೇಡ್ಕೊಂಡೆ. ನೆಕ್ಸ್ಟ್ ಈಗ ನಂದ ಮಾಡ್ತಾಳೆ ಬ್ಲಾಗ್. ಇಲ್ಲಿಂದ ನಂದ ಸ್ಟಾರ್ಟ್ ಮಾಡಿದ್ಲು. ಆಕಿ ಬಂದ ಮೇಲಿಂದ ಇದನ್ನೆಲ್ಲ ಆಕಿನ ಮಾಡ್ಯಾಳ, ಆಕಿನ ಕ್ಯಾಪ್ಚರ್ ಮಾಡ್ಯಾಳ. ಸೊ ಅದಕ್ಕೆಲ್ಲರೂ ಟೆನ್ಷನಾಗಿ ಹೊರಗೆ ಕುಂತಿದ್ರು. <laughs> ನಮ್ಮ ಮಮ್ಮಿ ಅಂತೂ ಫುಲ್
ಕಣ್ಣತ್ತ ಮೊಮ್ಮಗ್ ಬಂದ, ಮೊಮ್ಮಗ್ ಬಂದ, ಏ ಬಂದ. ಸೌಂಡ್ ಕೇಳ್ರಿ ಪಾಪ ಒಳದು.
ನೋಡ್ರಿ, ಇಲ್ಲಿ ನಮ್ಮ ಹಸ್ಬೆಂಡಿಗೆ ಅಂತೂ ಫುಲ್ ಹ್ಯಾಪಿ ಆಗಿತ್ತು.
ಅಲ್ಲಿ ಇಲ್ಲಿ ಕೊಡಂಗಿಲ್ಲ, ಅಲ್ಲಕತ್ತೀರಿ. ಯಾಕಂದ್ರೆ ಅದು ಸ್ವಲ್ಪ ಇದೈತಾ, ಒಂದ್ ಸ್ವಲ್ಪ ಇರ್ಲಿ. ಇಲ್ಲೇ ಸೂಜಿ ಹಾಕೈತಿ.
ಲೇ, ನಾನು ನಿಮ್ಮ ಅತ್ತಿಲೇ ಗುಂಡ.
ಎಲ್ಲರೂ ಅಂದ್ಕೊಂಡಿದ್ದರು ಗಂಡ ಅಂತ ಹೇಳಿ, ಬಟ್ ನಮಗೆಲ್ಲ ಹೆಣ್ಣಾಗ್ಬೇಕಂತ ಹೇಳಿ ಇಷ್ಟ ಇತ್ತು. ಸೊ ಅದು ಗಂಡ ಆತು. ಗಂಡಾಗಿದ್ದಕ್ಕಂತೂ ಇನ್ನೂ ಎಲ್ಲರೂ ಹ್ಯಾಪಿ ಆದ್ರೆ, ನಮ್ಮ ತಂಗಿ ಅಂತೂ ಫಸ್ಟ್ ಟೈಮ್ ಹಿಂಗೆ ನೋಡಾತಾಳ್ರಿ. ನಮ್ಮ ಮನ್ಯಾಗ ಲಾಸ್ಟ್ ಅಂದ್ರೆ ನಮ್ಮ ತಂಗಿನ ಬೇಬಿ, ಈಗ ನೆಕ್ಸ್ಟ್ ನನ್ನ ಮಗ ಬೇಬಿಯಾಗಿ ಬಂದೈತಿ.
3 ತಾಸು ಆದಮೇಲೆ ಈಗ ಹೊರಗೆ ಬಂದ್ವಿ. I think 10:30ಗೇನೋ ಹೋದ್ನಿ ರೀ. 10:30ಯಿಂದ 1 ಓ ಕ್ಲಾಕ್ ಏನೋ ಹೊರಗಡೆ ಬಂದೆ. ಹೊರಗಡೆ ಬಂದ ತಕ್ಷಣ ನೋಡ್ರಿ ಇಲ್ಲಿ ಎಕ್ಸ್ಪ್ರೆಷನ್ ಎಲ್ಲಾರ್ದು ಹ್ಯಾಪಿ ಅಂದ್ರೆ ಹ್ಯಾಪಿ ಆಗಿದ್ರು, ಫುಲ್ ಖುಷಿಯಾಗಿದ್ರು. ನನಗೆ ಒಂದು ಸ್ವಲ್ಪ ಅದೇನು ಅನಸ್ತೇಶ ಕೊಟ್ಟಿದ್ರೆ ಎಲ್ಲ ಹೋಗಾತಿತ್ತು. ಸೊ ಫುಲ್ ಚಳಿ ಚಳಿ ಎಲ್ಲ ಆಗತಿತ್ತು. ಆವಾಗನ ಸಂಜೆ ಮುಂದೆ ಆಗಿತ್ತು ಅನ್ಸುತ್ತೆ. ಆವಾಗ ಅಣ್ಣ ಮತ್ತು ಗುಂಡು, ಅಪ್ಪಾಜಿ ಮಾರ್ನಿಂಗ್ ಬಂದಿರಲಿಲ್ಲ, ನೋಡಕ್ಕೆ ಬಂದಿದ್ರು. ಸೊ ಅದಕ್ಕೆ ಆವಾಗ ಬೇಬಿ ಕೊಟ್ಟಿದ್ರು ನಮ್ಗೆ ಜಸ್ಟ್. ಅದ ಎಲ್ಲ ಫುಲ್ ಸೇಫಾಗಿ ಬೆಚ್ಚಗಿಟ್ಟಿದ್ವಿ. ಅಪ್ಪಾಜಿ ಅಂತೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಆದ್ರಿ. ಯಾಕಂತಂದ್ರೆ ಫುಲ್ ಒಂದು 4 ಕೆಜಿ ಪೇಡೆನ ನಾವು ಮುಂದಕ್ಕೆ ಹಂಚಿಬಿಟ್ಟಾರ. ಸೊ ಅಷ್ಟು ಖುಷಿಯಾಗಿತ್ತು ಅವರಿಗೆ.
ನನಗೂ ಹುಡುಗ ಆಗಿದ್ದು ಖುಷಿ ಆಯ್ತು, ಹುಡುಗಿ ಆಗಿದ್ರೂ ಖುಷಿ ಆಕಿತ್ತು. ನನಗೇನು ಅದ ಇದು ಅಂತಿರಲಿಲ್ಲ. ಬಟ್ ಎರಡೂ ಆಗಿದ್ದು, ಎರಡೂ ಅದ್ರೊಳಗೆ ಯಾವ್ದಾರ ಒಂದು ಆಗಿದ್ರೂ ಖುಷಿ. ಸೊ ಹುಡುಗ ಅಂತಂದ್ರೆ ಅಮ್ಮನ ಮಗ ಅಂತ ಖುಷಿ ಆಗತ್ತೆ. ಯಾಕಂದ್ರೆ ಯಾವಾಗಲೂ ಗಂಡು ಮಕ್ಳಿಗೆ ಹೆಣ್ಮಕ್ಳು ಇಷ್ಟಪಡ್ತಾರೆ.
ಎಲ್ಲ ವಿಡಿಯೋಸ್ ನೋಡ್ಕೊಂಬಂದ್ರಿ ಅಂತ ಅನ್ಕೊಂಡೇನಿ. ಸೊ ಹೊರಗಡೆದು ಅವ್ರಿಗೂ ಎಲ್ಲ ಒಂದು ರಿಯಾಕ್ಷನ್ ಇತ್ತು. ಬಾಯ್ ಬೇಬಿ ಅಂದ ತಕ್ಷಣ ಎಲ್ಲರಿಗೂ ಖುಷಿ ಆಯ್ತು. ನಮ್ಮ ಮಾವರೊಬ್ಬರ ಇರಲಿಲ್ಲ, ಯಾಕಂದ್ರೆ ಅವ್ರಿಗೇನೋ ಕೆಲ್ಸ ಇತ್ತು ಅಂತ ಹೇಳಿ ಅವ್ರು ಬಂದಿರಲಿಲ್ಲ. ನಂದ ಅಮ್ಮ ಎಲ್ಲರೂ ಬಂದಿದ್ರು, ಯಾಕಂದ್ರೆ ಆಲ್ಮೋಸ್ಟ್ ನಂದಾನ ವಿಡಿಯೋ ಮಾಡಿದ್ದವನ್ನೆಲ್ಲ. ಸೊ ಅದಕ್ಕೆ ನಂದಾಗಂತೂ thanks ಹೇಳ್ತೀನಿ, ಯಾಕಂದ್ರೆ ಬೆಸ್ಟ್ ಮೂಮೆಂಟ್ ಅದು ಒಂದು ಸೆಕೆಂಡ್ಸ್. ಯಾಕೆ ಅಂತಂದ್ರೆ ಎಲ್ಲರಿಗೂ ಅನ್ನಿಸ್ತಿರ್ತೈತಿ, ಯಾಕೆ ವಿಡಿಯೋ ಮಾಡತ್ತಾರ, ಯಾಕೆ ವಿಡಿಯೋ ಮಾಡತ್ತಾರ ಅಂತ ಹೇಳಿ ಒಂಥರ ಇರಿಟೇಷನ್ ಆಗುತ್ತೆ ಈ ಕಡೆ ಎಲ್ಲ. ಬಟ್ ಅದು ಬೆಸ್ಟ್ ಮೂಮೆಂಟ್ ಇರ್ತೈತಿ. ಈಗ ಬೇಬೀಸ್ ಎಲ್ಲ ದೊಡ್ಡವ್ರು ಆದಮೇಲೆ ಅದನ್ನ ನೋಡೋಕ್ಕೆ, ಓ ನಮ್ಮ ಮದರ್ ಹೀಗೆಲ್ಲ ಮಾಡಿದ್ರು, ಈ ಥರ ಎಲ್ಲ ಸಿಚುವೇಶನ್ ಇತ್ತು ಅಂತ ಹೇಳಿ ಒಂದು ಫೀಲ್ ಮಾಡ್ಕೊಳ್ಳಿ ಅಂತ ಹೇಳಿ. ಬರೇ ಯೂಟ್ಯೂಬ್ನ್ಯಾಗ ಬ್ಲಾಗ್ ಬಿಡ್ತಾರ, ಬರೇ ಬಿಡ್ತಾರೆ ಬಿಡು, ಇವರೆಲ್ಲ ಬಿಡ್ತಾರೆ ಬಿಡು ಅನ್ನಿಸ್ತಿರ್ತೈತಿ ನೋಡೋರ್ಗೆ ಒಂದಿಷ್ಟು ಜನಕ್ಕೆ. ಬಟ್ ಇದು ಯಾಕೆ ಬಿಡ್ತಾರ ಅಂತಂದ್ರೆ ರೀಸನ್ ಮೆಮೊರಿ. ಒಬ್ಬರೊಬ್ಬರು ಪರ್ಟಿಕ್ಯುಲರ್ ಆಗಿ ಇದನ್ನು ಮಾಡ್ತಾರ, ಎದಕ್ಕೆ ಮಾಡ್ತಾರ ಅಂತಂದ್ರೆ, ಈಗ ನಾನಂತೂ ಬ್ಲಾಗ್ ಮಾಡತ್ತಿದ್ದು ರೊಕ್ಕದ ಸಂಬಂಧ ಅಲ್ರಿ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂತಂದ್ರೆ ನಾ ಮಾಡತ್ತಿದ್ದು ಮೆಮೊರಿ ಇರಲಿ ಅಂತ ಹೇಳಿ. ಈಗ ಇನ್ಸ್ಟಾಗ್ರಾಮ್ನಾಗ ಬಿಡ್ತೇವೆ, ಶಾರ್ಟ್ಸ್ ಬಿಡ್ತೇವೆ, ಎಲ್ಲ ಬಿಡ್ತೇವೆ, ಬಿಟ್ಟು ಬ್ಲಾಗ್ ಬಿಡೋಕ್ಕಾಗಂಗಿಲ್ಲ. ಸೊ ಹಾಗಾಗಿ ಮೆಮ್ರಿ ಇರಲಿ ಅಂತ ಹೇಳಿ ನಾನು ಎಲ್ಲ ಮೆಮ್ರಿನೂ ಕ್ಯಾಪ್ಚರ್ ಮಾಡಿದ್ದೆಲ್ಲ ಆಲ್ಮೋಸ್ಟ್ ಲೇಟ್ ಆದ್ರೂ ಚಿಂತಿಲ್ಲ, ಬಟ್ ಬ್ಲಾಗ್ ಹಾಕಿರ್ತೀನಿ ನಾನು. ಯಾಕಂದ್ರೆ ನನ್ನ ಮಗ ದೊಡ್ಡವ ಆದಮೇಲೆ ನೋಡಲಿ ಅವನ್ನೆಲ್ಲ, ಮಮ್ಮಿ ಯಾವ ಥರ ಎಲ್ಲ ಲೈಫ್ ಸ್ಟೈಲ್ ಇತ್ತು ಅಮ್ಮಂದ ಅಂತ ಹೇಳಿ ನೋಡಲಿ ಅಂತ ಹೇಳಿ ನನ್ಗೆ ಖುಷಿ ಆಗತ್ತೆ ಅದು ನೋಡೋಕೆ. ಸೊ ಅದಕ್ಕಂತೇಳಿ ನಾನು ಬಿಡ್ತೀನಿ. ಯಾಕಂದ್ರೆ ನನಗೆ ದುಡ್ಡು ಆಗಬೇಕು, ನಂಗೆ ಸಬ್ಸ್ಕ್ರೈಬರ್ ಇಷ್ಟ ಆಗಬೇಕು ಅಂತ ಏನು ನಾನು ಸ್ಟಾರ್ಟ್ ಮಾಡುವಾಗೂ ನಂಗೆ ಅಷ್ಟು ಇದಿರಲಿಲ್ಲ. ಬಟ್ ಇವಾಗ್ಲೂ ಇಲ್ಲ ನಂಗೆ. ಆದ್ರೆ ನನಗೆ ಎಲ್ಲರೂ ಇಷ್ಟಪಡ್ತಾರೆ, ಯಾಕೆ ಬ್ಲಾಗ್ ಬಿಡಾತಿಲ್ಲ ಅಂತ ಕಾಲ್ ಮಾಡಿನೂ ಕೇಳ್ತಾರೆ, ಅಂಥವ್ರಿಗೆಲ್ಲರಿಗೋಸ್ಕರನೂ ನಾನು ಬಿಡ್ತೀನಿ. ಸೊ ಹಂಗೆ ಸಬ್ಸ್ಕ್ರೈಬರು ಆಗ್ತಿರ್ತೈತಿ, ಹೆಚ್ಚು ಕಮ್ಮಿ ಒಮ್ಮೆ ಇಳಿತಿರ್ತೈತಿ, ಒಮ್ಮೆ ಏರ್ತಿರ್ತೈತಿ. ಅಷ್ಟು ನಾನು ತಲೆನೂ ಕೆಡಿಸ್ಕೊಳ್ಳಲ್ಲ ಅದ್ರ ಬಗ್ಗೆ. ಬಟ್ ಆಗಲಿ, ಡಿಲೇನ ಆಗಲಿ, ಆರಾಮ್ಸಿರಾಗಲಿ ಅಂತ ಹೇಳಿ ಅನ್ಕೊತೀನಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊಂಡೀನಿ. ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬಿಡ್ರಿ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅನ್ಸೈತಿ ಅಂತಂದ್ರೆ ಪ್ಲೀಸ್ ಕಮೆಂಟ್ ಮಾಡಿರಿ, ನೆನಪಾಗಕ್ಕೆ ಹೋಗ್ಬಿಡ್ರಿ ಕಮೆಂಟ್. ಯಾಕಂದ್ರೆ ನಂದು ಎಕ್ಸ್ಪೀರಿಯನ್ಸ್ ಏನಿತ್ತು ನಾನು ನಿಮ್ಗೆ ಹೇಳೇನಿ ಈಗ ಯಾವ ಥರ ಎಕ್ಸ್ಪೀರಿಯನ್ಸ್ ಎಲ್ಲ ಆತು ಅಂತೇಳಿ. ಹೊರಗೆ ಬಂದ್ಮೇಲಂತೂ ಅವೆಲ್ಲ ವಿಡಿಯೋಸ್ ನೋಡಿದ್ರಿ ಯಾವ ಥರ ಆಗೈತಿ ಅಂಥೇಳಿ. ನೆಕ್ಸ್ಟ್ ಈಗ ನಾಮಕರಣದ ಮತ್ತು ವೆಲ್ಕಮ್ಮಿಂದ ನಾ ಯಾವ್ದ್ಯಾವ್ದು ಯಾವ್ಯಾವ ಥರ ವಿಡಿಯೋಸ್ ಬಿಡ್ತೀನಿ ಅಂಥೇಳಿ ನೋಡಿರಿ. Thank you for supporting. Lots of love. Thank you so much.